ಶಿವಸಾಗರ ಸಕ್ಕರೆ ಕಾರ್ಖಾನೆ ವಿರುದ್ಧ ನಾಳೆ ಜುಲೈ ನಾಲ್ಕರಂದು ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಉದುಪುಡಿ ಗ್ರಾಮದ ಶಿವಸಾಗರ ಸಕ್ಕರೆ ಕಾರ್ಖಾನೆ ರೈತರು ಹಾಗೂ ಕಾರ್ಮಿಕರು ಮತ್ತು ಷೇರುದಾರರ ಹಣವನ್ನು ಮರಳಿ ನೀಡಬೇಕೆಂದು ಆಗ್ರಹಿಸಿ ಜುಲೈ ನಾಲ್ಕರಂದು ಬೆಳಿಗ್ಗೆ ಹತ್ತಕ್ಕೆ ಕಾರ್ಖಾನೆ ಎದುರು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಉತ್ತರ ಕರ್ನಾಟಕ ರೈತ ಹಾಗೂ ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ಬಸವರಾಜ್ ಕರಿಗಾರ್ ತಿಳಿಸಿದರು. ನಂತರ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡು ತಿಂಗಳ ಹಿಂದೆ ಈ ಕಾರ್ಖಾನೆಯಲ್ಲಿ ಎನ್ಸಿಎಲ್ಟಿಯಲ್ಲಿ ಹರಾಜು ಮಾಡಲಾಗಿದೆ. ಆದರೆ ರೈತರ ಕಬ್ಬಿನ ಬಿಲ್ ಬಾಕಿ ಮತ್ತು ಎಪ್ಪತ್ತೈದು ಸಾವಿರ ಷೇರುದಾರರ ಹಣವನ್ನು ನೀಡುವುದನ್ನು ಕಾರ್ಖಾನೆ ಅಧಿಕಾರಿಗಳು ಮರೆತಿದ್ದಾರೆ. ಇದರಿಂದ ಕಬ್ಬು ಬೆಳೆಗಾರರು ಹಾಗೂ ಷೇರುದಾರರಿಗೆ ಬಹುದೊಡ್ಡ ಅನ್ಯಾಯವಾಗಲಿದೆ ಎಂದರು. ರೈತರಿಗೆ ಹಾಗೂ ಷೇರುದಾರರಿಗೆ ಬ್ಯಾಂಕಿನ ಬಡ್ಡಿ ಸಮೇತ ಹಣ ವಾಪಸ್ ನೀಡಬೇಕು, ಕಾರ್ಮಿಕರ ಬಾಕಿ ಹಣವನ್ನು ನೀಡಬೇಕು, ಷೇರುದಾರರು ರೈತರ ಹಿತ ಕಾಯಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು. ಈ ಭಾಗದ ರೈತರು ಷೇರುದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಅವರು ಮನವಿಯನ್ನ ಮಾಡಿದರು. ಸಂಘದ ಪ್ರಧಾನ ಕಾರ್ಯದರ್ಶಿ ಮಳಿಯಪ್ಪ ದಬಗಲ್, ಖಜಾಂಚಿ ಮಂಜುನಾಥ್ ಕಲ್ಯಾಣವರ್, ಮೊಹಮ್ಮದ್ ಹನೀಫ್, ಅಬ್ದುಲ್ ಯಾದವಾಡ್ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಪ್ರತಿಭಟನೆ ಮಾಡಾಕತ್ತೀವಿ. ಅವತ್ತಿನ ದಿನ ಈ ಮೂರು ಜಿಲ್ಲಾ ಷೇರುದಾರ ಎಲ್ಲರೂ ಎಪ್ಪತ್ತೈದು ಸಾವಿರ ಜನನೂ ಅಷ್ಟು ಕೂಡಿಸುವಂತ ಕೆಲಸ ಆ ಫ್ಯಾಕ್ಟ್ರಿ ಆವರಣದೊಳಗೆ ಮಾಡಾಕತ್ತೀವಿ.
ಎಂದು ಸ್ಟ್ರೈಕ್ ಅದು?
ಇದು ಜುಲೈ ನಾಲ್ಕನೇ ತಾರೀಕಿಗೆ. ಅವತ್ತಿನ ದಿವಸ ಆ ಎಲ್ಲ ಷೇರುದಾರಿಗೆ ಆ ಶೇರ್ ಬಾಂಡ್ ತಗೊಂಬಂದ ನಾವ ಅವತ್ತು ಎಲ್ಲ ಎಂಟ್ರಿ ಮಾಡ್ಕೊಂಡ ಇವತ್ತು ಅದು ಎನ್ ಸಿ ಟಿ ಒಳಗ ಎನ್ ಸಿ ಟಿ ಕೋರ್ಟ್ ಒಳಗ ಒಂದ್ ನೂರ ನಲ್ವತ್ತು ಕೋಟಿ ರೂಪಾಯಿ ಹರಾಜು ಮಾಡ್ಯಾರ. ಅದು ಹರಾಜು ಮಾಡುವ ಹೊತ್ನ್ಯಾಗ ಅದು ಅಸಮ್ಮತ ಇಲ್ಲ, ಕಾನೂನು ಬಾಹಿರವಾಗಿ ಅದನ್ನ ಇದನ್ನ ಹರಾಜನ್ನು ಮಾಡುವಂತ ಕೆಲಸ ಮಾಡ್ಯಾರ. ಇವತ್ತು ಅದ್ರ ಒಳಗ ಕಾರ್ಮಿಕರದ ಬಾಕಿ ಬಿಲ್ಲ ಏಳು ಕೋಟಿ ನಲ್ವತ್ತು ನಲ್ವತ್ತು ಲಕ್ಷ ಐತಿ. ಅದ್ರ ಒಳಗ ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೆ ಎನ್ ಸಿ ಟಿ ಒಳಗೆ ಬಗೆಹರಿಸ್ಯಾರ. ನೋಡ್ರಿ, ಬಡಬಗ್ರು ದುಡಿಯೋರು ಅವ್ರು ಹೊಟ್ಟಿ ಮ್ಯಾಲ ಕಾಲ್ ಕೊಡುವಂತ ಕೆಲಸ ಇವತ್ತು ಇವ್ರು ಎನ್ ಸಿ ಟಿ ಅವರು ಇವತ್ತು ಏನ್ ಹಿಂದಿದ್ದ ಆಡಳಿತ ಮಂಡಳಿ ಎಲ್ಲಾರು ಕುಡ್ಕೊಂಡು ಇವತ್ತು ಮಾಡಾಕತ್ತಾರ. ಅದಕ್ಕೆ ಆ ಕಾರ್ಮಿಕರು ಬದುಕಬೇಕು, ಷೇರುದಾರ ಉಳಿಬೇಕು, ಮುಂದೆ ರೈತರ ಬಿಲ್ ಕ್ಲಿಯರ್ ಆಗ್ಬೇಕು. ಇದೆಲ್ಲ ಆಗೋ ಮಠ ಇವತ್ತು ಶಿವಸಾಗರ ಶುಗರ್ ಫ್ಯಾಕ್ಟ್ರಿ ಮುಂಭಾಗದಲ್ಲಿ ಒಂದು ಟೆಂಟ್ ಹಾಕೊಂಡು ಅಹೋರಾತ್ರಿ ಧರಣಿ ನಾವು ಮುಂದುವರ್ಸ್ಬೇಕಂತ ತೀರ್ಮಾನ ತಗೊಂಡ್ವಿ.
ಒಂದ್ನೂರ ನಲ್ವತ್ತು ಕೋಟಿ ರೂಪಾಯಿಗೆ ಮಾರಾಟ ಮಾಡ್ರಿ, ಯಾರು ಮಾರ್ಯಾರ ಇದನ್ನ?
ಅದನ್ನ ಎನ್ ಸಿ ಟಿ ಕೋರ್ಟ್ನೊಳಗೆ ಮಾಡ್ಯಾರ.
ಎನ್ ಸಿ ಟಿ ಅಂದ್ರೆ ಏನ್ರಿ ಪೂರ್ತಿ?
ಅದು ಎನ್ ಸಿ ಟಿ ಕೋರ್ಟ್ ಅಂದ್ರೆ ಇದು ಏನು ದಿವಾಳಿ ಆಗಿರ್ತಾವು ಇದ್ರ ಸಂಬಂಧ ಒಂದ ಬಾಂಬೆ ಒಳಗ ಸಪ್ರೇಟ್ ಒಂದು ಕೋರ್ಟ್ ಮಾಡ್ಯಾರ. ಇದು ಇದ್ರೊಳಗೆ ಏನು ದಿವಾಳಿ ಆಗಿರ್ತಾವ ಕೋರ್ಟ್ಗಳು ಏನು ಇವು ಹರಾಜು ಮಾಡೋದು ಅವ್ರು ಅಷ್ಟೇ ಮಾಡ್ತಾರೆ ಎನ್ ಸಿ ಟಿ ಒಳಗೆ. ಇದು ಬಾಂಬೆ ಒಳಗೆ ಐತಿ ಇದು ಕೋರ್ಟ. ನಾವು ಅದ್ರೊಳಗೆ ಏನಾರ ರೈತರು ನಾವು ಕೇಸ್ ಹಾಕ್ಬೇಕಂತ ಹೋದ್ರೆ ಸುಮಾರು ಅದಕ್ಕೆ ಫೀ ಐತಿ. ಒಂದು ಏನೋ ಕೇಸ್ ಹಾಕ್ಬೇಕಾದ್ರೆ ಮೊದಲು ಅದು ದೊಡ್ಡ ಒಂದು ಬೃಹತ್ ಕೈಗಾರಿಕೆ ಅದ, ಅದ್ರ ವಿರುದ್ಧ ನಾವು ಕೇಸ್ ಹಾಕ್ಬೇಕಂದ್ರೆ ಅದಕ್ಕೆ ಮಿನಿಮಮ್ ಒಂದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಡಿಮಾಂಡ್ ಇರ್ತೈತಿ. ಅಷ್ಟು ರೊಕ್ಕ ಕಟ್ಟಿ ನಾವು ಕೋರ್ಟ್ನಾಗ ಹೋಗಿ ಕೆಲಸ ಮಾಡಕ್ ಆಗಂಗಿಲ್ಲ. ಅದಕ್ಕೆ ಇವತ್ತು ಏನೈತಿ, ಎಲ್ಲಾರು ರೈತರು ಫ್ಯಾಕ್ಟ್ರಿ ಮುಂದೆ ಕುಂಡ್ರು ಅವ್ರು ಕೊಟ್ಟವನು ಬರ್ಲಿ ತಗೊಂಡವನು ಬರ್ಲಿ, ಇಲ್ಲೇ ಇತ್ಯರ್ಥ ಮಾಡೋಣ ಅಂತ ತೀರ್ಮಾನಕ್ಕೆ ಇವತ್ತೆಲ್ಲ ಸೇರಿದಾರ ಬಂದಿವಿ.
ಹ್ಞೂ.
ಆತ್ಮಕವಾಗಿ ಮಾಡ್ಯಾರ್ರಿ. ಬಟ್ ಅದ್ರ ಒಳಗ ಒಂದ ಏಳು ಮಂದಿ ಕಮಿಟಿ ಇರ್ತೈತಿ. ಏಳು ಮಂದಿ ಕಮಿಟಿ ಅಂದ್ರೆ ಹೆಂಗಿರ್ತದ್ರಿ, ಅದ್ರ ಒಳಗ ತಗೊಳವ ಕೊಡವ ಇರ್ತಾರ, ಮುಂದ ಕಾರ್ಮಿಕರು ಒಬ್ರು ಡೈರೆಕ್ಟರ್ ಇರ್ತಾರ, ಅದ್ರ ಒಳಗ ಶುಗರ್ದಿಂದ ಒಬ್ರು ಡೈರೆಕ್ಟರ್ ತಗೋಬೇಕಂತ ಇರ್ತೈತಿ. ಆ ಏಳು ಮಂದಿ ಕಮಿಟಿ ಒಳಗ ಇವ್ರು ಯಾರನ್ನೂ ಕರ್ದಿಲ್ಲ, ರೈತರು ಕರ್ದಿಲ್ಲ, ಷೇರ್ದಾರರು ಕರ್ದಿಲ್ಲ, ಇವತ್ತು ಕಾರ್ಮಿಕರನ್ನು ಕರ್ದಿಲ್ಲ. ತಮಗ್ ಹೆಂಗ ಅನುಕೂಲ ಬಂದಂಗ ಮಾಡ್ಕೊಂಡ್ಬಿಟ್ಟಾರ. ಈ ರೀತಿ ಒಳಗ ಈ ಎನ್ ಸಿ ಟಿ ಒಳಗ ಏನೈತಿ ಪೂರ್ತಿ ಅನ್ಯಾಯ ಮಾಡ್ಯಾರ. ಇದು ರೈತರಿಗೆ ಆತು ಷೇರುದಾರಿಗೆ ಆತು ದೊಡ್ಡ ಅನ್ಯಾಯ ಆಗೈತಿ. ಅದಕ್ಕೆ ಇವ್ ಏನೈತಿ ಈಗ ಅವರು ಜರ್ ಕಟ್ತಾ ಅವತ್ತ ಈಗ ಒಂದ್ ಒಂದ್ ನೂರ ನಲ್ವತ್ತು ಕೋಟಿ ಏನ್ ಹರಾಜು ಮಾಡ್ಕೊಂಡಾರ ಅವ್ರು ನಮಗ್ ಇವನ್ನೆಲ್ಲ ಉಳಿಸ್ಕೊಡ್ಲಿಲ್ಲ ಅಂದ್ರ, ಇವೆಲ್ಲ ನಮಗ್ ಉಳಿಸ್ಕೊಡ್ಲಿಲ್ಲ ಅಂದ್ರ ಆ ಫ್ಯಾಕ್ಟ್ರಿ ನಮ್ಮ ರೈತರಿಗೆ ಬಿಟ್ಟು ಕೊಟ್ಬಿಡ್ರಿ. ನಾವು ಷೇರ್ದಾರ ಒಬ್ರು ಮಾಲಕರದೀವು, ಷೇರ್ದಾರು ಆ ಫ್ಯಾಕ್ಟ್ರಿ ಮಾಲಕರು, ಆ ಷೇರ್ದಾರ ಒಟ್ರು ಕೂಡ್ಕೊಂಡ್ ಗ್ಯಾಸ್ ನಾವ ಫ್ಯಾಕ್ಟ್ರಿ ನಡೆಸ್ತೀವಿ, ಅದು ಒಂದ್ ನೂರ ನಲ್ವತ್ತು ಕೋಟಿ ಸಾಲನು ನಾವು ಹರಿತೀವಿ ಅನ್ನುವಂತ ತೀರ್ಮಾನ ತಂದೆವು. ಒಂದ್ ಒಂದ್ ಕೋಟಿ ಇಪ್ಪತ್ತು ಲಕ್ಷಕ್ಕೆ ಬಗೆಹರ್ಸ್ಯಾರ
ಇದ್ರ ಬಗ್ಗೆ ಏನಾದ್ರು ಡಾಕ್ಯುಮೆಂಟ್ಸ್ ಅದಾವೇನ್ರಿ ಬಸವಣ್ಣ ಸರ್?
ಐತ್ರಿ. ಅದ ಆರ್ಡರ್ ಆದದ್ದು ಐತಿ.
ನಮಗೆ ನಮ್ಗೆ ಒಂದು ಸ್ವಲ್ಪ ಜೆರಾಕ್ಸ್ ಕೊಟ್ಬಿಡ್ರಲ್ಲ ಎಲ್ಲರಿಗೆ.
ಹ್ಞೂ, ಅಂದ್ರೆ ಅದು ಅಸಮರ್ಪಕ ಐತ್ರಿ, ನ್ಯಾಯಯುತವಾಗಿಲ್ಲ ರೀ.
ಏ ಪ್ರಶಾಂತ.
ಯಾಕಂದ್ರೆ.